ರಾಮದುರ್ಗದ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಗೂ ಬಿಸಿ ತಟ್ಟಿದ ಕಬ್ಬು ಬೆಳೆಗಾರರ ಮುಷ್ಕರ. ಹೌದು ವೀಕ್ಷಕರೇ, ಇಂದು ನೂರಾರು ರೈತರು ಸೇರಿಕೊಂಡು ಸಕ್ಕರೆ ಕಾರ್ಖಾನೆಯ ದ್ವಾರ ಬಾಗಿಲದಲ್ಲಿ ಲೋಡ್ ಆಗಿರುವ ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ತಡೆದು ಮುಷ್ಕರ ನಡೆಸಿದರು. ಕಾರಣ ಇಷ್ಟೇ, ಸರ್ಕಾರದಿಂದ ನಿಗದಿಯಾಗಿರುವ ಬೆಲೆ ಕಡಿಮೆಯಾಗಿದ್ದು ಕನಿಷ್ಠ ಒಂದು ಟನ್ಗೆ 3500 ಬೆಲೆಯನ್ನು ನಿಗದಿಪಡಿಸಬೇಕೆಂದು ನೂರಾರು ರೈತರು ಕಾರ್ಖಾನೆಯ ಮುಂಭಾಗಲಲ್ಲಿ ಮುಷ್ಕರ ನಡೆಸಿದರು. ಇನ್ನು ಕೆಲ ರೈತರು ತಾವು ಕಟಾವು ಮಾಡಿದ ಕಬ್ಬನ್ನು ಕಾರ್ಖಾನೆ ಒಳಗೆ ಸೇರಿಸಲು ಹರಸಾಹಸ ಪಡುತ್ತಿದ್ದರೆ, ಕೆಲ ರೈತರು ಬೆಲೆ ನಿಗದಿಯಾಗುವವರೆಗೂ ನಾವು ಫ್ಯಾಕ್ಟರಿಯನ್ನು ಪ್ರಾರಂಭಿಸಲು ಬಿಡುವುದಿಲ್ಲ ಎಂದು ರೈತರ ಮಧ್ಯದಲ್ಲಿ ಗೊಂದಲಮಯ ವಾಗ್ವಾದಗಳು ಉಂಟಾದವು. ಕೊನೆಗೆ ಕಾರ್ಖಾನೆಯ ವ್ಯವಸ್ಥಾಪಕರು ಮಧ್ಯ ಪ್ರವೇಶಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು.
ನೋಡು, ರೇಟ್ ಹೆಚ್ಚ ಬೇಕಾದ್ರೆ ಅಲ್ಲಿ ಕಳ್ಸೋದ, ಕಡಿಮೆ ಬೇಕಾದ್ರೆ ಇಲ್ಲಿ ಕಳ್ಸೋದ. 500 ಆತ್ ಹೋಗ.
ಸಾವ್ಕಾರ, ನಮಗೂ ಲಾಭ ಐತ್ರಿ.
ಅದೇ ನಿಮ್ಗ ಲಾಭ, ಮತ್ತೆ 500 ಮಾಡಿ ಹೋಗಿ ಬಡದಾಡಿ ಮತ್ತೆ ಹೋಗ.
ಆಟ ಆಗಬೇಕ್ರಿ ನಮಗೂ.
ಒಣಗಿಸೋದ್ ಬೇಡ, ನಾವು ಫಾರ್ಮರ್ ರೈತರ ಕಬ್ಬು ಯಾರ್ದು ಒಣಗಿಸೋದ್ ಬೇಡ. ಅದಕ್ಕೆ ಈಗ ಹತ್ತಾಗ 100.
ಈಗ ನಮ್ಮ ರೈತ ಹೋರಾಟದವರು ಬೆಳಗಾವಿ ಹೋಗಿದ್ರು. DC ಅಲ್ಲಿ ರೇಟಿನ ಬಗ್ಗೆ ಇನ್ನ ಯಾವಾರ ಸರಿ ಹೊಂದಿಲ್ಲ, ಹೊಂದಾಣಿಕೆ ಆಗಿಲ್ಲ. ಅವರು ಬರೋ ಮಟ್ಟ ನೀರು ನಿಂದ್ರು ಅಂತಂದ್ರು. ಇವರು ನಮ್ಮ ರೈತರನ್ನ ನಮ್ಮನ್ನ ಸ್ವಲ್ಪ ಇದು ಮಾಡಾಕತ್ರು. ಮಾಡೋದ್ರೊಳಗೆ ಈಗ ಏನಾಯ್ತಲ್ಲ, ಈ ನಿಂತ ಕಬ್ಬು ಒಟ್ಟು ನುರ್ಸಾಕ ಅವ್ರಿಗೆ ಪರ್ಮಿಷನ್ ಕೊಡಾಕತ್ತೀವಿ ನಾವು.
ಅಂದ್ರೆ ಈಗ ರೈತರಿಗೇನೆ ಮುಂದೆ ಕಬ್ಬು ಕಡಿಬೇಡ ಅಂತ ಹೇಳ್ತಿರೋ?
ಕಬ್ಬು ಕಡಿಬೇಡ ಅಂತ ಹೇಳ್ತೀವ್ರಿ.
ಹಾ
ಈ ಕಬ್ಬ ಬಂದ್ ನಿಂತ ಫ್ಯಾಕ್ಟ್ರಿ ಮುಂದೆ ಏನು ರೋಡ್ ಮೇಲೆ ನಿಂತದ್ಲ ಅಟ್ಟು ಕಬ್ಬು ನುರ್ಸಾಕ ನಾವು ಪರ್ಮಿಷನ್ ಕೊಡ್ತೀವ್ರಿ.
ಹಾ ಹಾ
ಈ ಪಡ್ದಾ ಬಿದ್ದದ್ದು ಹೆಂಗಪ್ಪ?
ಅವ್ ತೊಗೊಂಬರ್ರಿ
ಅಂದ್ರ ಇದಕ್ಕ
ಮತ್ತ ಅವೆಲ್ಲ ಒಣಗಿ
ಇವತ್ತ ನಾಳೆ.
2 ದಿನ ಅದ್ರಾಗ ಹಾಕಾವ.
ಹಂಗ ಕಡಿಯಾರ ಕಡಿಯಾವ್ರಿ. ಟೈಮಿಂಗ್ ಬೇಕಲ್ರಿ.
2-3 ದಿನ ಬೇಕ.
2 ದಿವಸ 3 ದಿವಸ ಇದನ್ನ ಒಟ್ಟು ನಿಂತ ಕಡಿಬೇಡ. ಅವ್ರು ನಾವು ಕುಡ್ಕೊಂಡು ಒಂದ್ ಡಿಸಿಷನ್ ಮಾತಾಡ್ಕೊಂಡು ಇದು ಮಾಡೋಣ.
2 ದಿನ ಟೈಮ್ ಬೇಕ.
ನಾ ಪರ್ಮಿಷನ್ ಕೊಟ್ಟಿಲ್ರಿ ಒಳಗೆ ಹೋಗಸಂದಿ.
ಭೂಮ್ಯಾಗ ಇದ್ದಿದ್ದು ನಾವು ತರ್ತೇವೆ.
ಭೂಮ್ಯಾಗ ಇದ್ದೀವ ಇವತ್ತು ನಾಳೆ ಒಂದ್ ದಿವಸ ಯಾರು ಕಬ್ಬು ಕಡಿಬೇಡ್ರಿ ದಯವಿಟ್ಟು. ನಾಳೆ ಒಂದ್ ದಿವಸ, ಇವತ್ತೊಂದ್ ದಿವಸ ತಡ್ಕೋರಿ, ನಾಳೆ ಒಂದ್ ದಿವಸ ತಡ್ಕೊಡ್ರಿ.
ಒಟ್ 2 ದಿನ ಟೈಮ್ ಕೊಡ್ತೀವ, ಏನ್ ಮಾಡ್ತೀರಿ ಮಾಡ್ಕೋರಿ.
ಈಗ ಸಾವ್ಕಾರ ಅಲ್ಲಲ್ಲ, ಇವತ್ತೊಂದ್ ದಿವಸ ಅದಲ್ಲ ರೀ.
2 ದಿನದಾಗ ಒಟ್ ನಮಗ್ ತಿಳಿಸ್ಬೇಕ, ಇಲ್ಲ ನಾವ್ ಚಾಲು ಮಾಡವ್ರ ಮೊದಲ ಹೇಳ್ತೀವ.
ನಾಳೆ ಕರ್ಕೊಂಡ್ ಬರ್ತೇನ್ರಿ.
ಬಂದ್ ಮಾಡ್ಲಿ, ಮತ್ ನಾವ್ ರೈತ ರೈತರು ಬಡ್ದಾಡೋದು ಬೇಡ.
ನಾಳೆ ಒಂದ್ ದಿವಸ ಬ್ಯಾಡ್ರಿ.
ಅಂದ್ರೆ
ಈಗ ಈಗ ನಿಮಗೇನಾದ್ರೂ ಆಶ್ವಾಸನೆ ಸಿಕ್ಕೈತೋ?
ನಾಳೆ ಒಂದ್ ದಿವಸ ಆಶ್ವಾಸನೆ ಇನ್ನ ನಮಗೇನು ಬಂದಂತ ಮಾಹಿತಿ ಇನ್ನ ಏನು ಸಿಕ್ಕಿಲ್ಲ.
ಏನಿಲ್ಲ.
ಬಂದಂತ ಮಾಹಿತಿ ರೀ.
ಮತ್ತ ಫ್ಯಾಕ್ಟ್ರಿ ಅವ್ರು ಏನೋ ಸರ್ ಹೇಳಾಕತ್ತಿರಲ್ಲ, ಈಗ ಏನೋ ನೀವು ಕಬ್ಬು ಕಳಸ್ರಿ ಒಳಗ ನಿಂದ್ರಿಸ್ಬೇಡ್ರಿ ಅಂತೇಳಿ, ಅದಕ್ಕೆ ಏನು?
ಅಂದ್ರ ರೋಡ್ ಮೇಲೆ ಐತ್ರಿ ಕಬ್ಬ
ಈಗ ಒಣಗ್ತಾವ್ರಿ ಮತ್ ಕಳ್ಸೋದಕ್ಕ.
ಹಾ
ಅಲ್ಲೇ, ಮತ್ತು ರೋಡ್ ಟ್ರಾಫಿಕ್ ಒಂದ್ ಆಕತ್ರಿ.
ಹ್ಮ್ ಹ್ಮ್
ಮುಂದೆ ಜನ ಅಡ್ಡವ್ರಿಗೆ ಜನಸಂಪರ್ಕ ಸ್ವಲ್ಪ ತ್ರಾಸ ಆಕತಿ.
ಹ್ಮ್ ಅಂದ್ರೆ ಈಗ ಬೆಂಬಲ ಬೆಲೆ ಹೆಚ್ಚಿಗೆ ಆತಂತಂದ್ರೆ ಈಗಾಗಲೇ ಹೋದಂತ ಕಬ್ಬಿನವ್ರಿಗೂ ಸಿಗತೈತೋ?
ಮುಂದೆ ST ಬಂದು ಅಂದ್ರೆ ಅಷ್ಟು ಖಾಲಿ ಅಲ್ಲಿ. ಎಲ್ಲಾರಿಗೂ ಕೊಡಬೇಕಲ್ರಿ, ಈಗ ಹೋದಂತ ಕಬ್ಬಿನವ್ರಿಗೂ ಕೊಡಬೇಕು.
ಹಾ, ಮತ್ತೆ ಈಗ ಹೋದಂತ ಕಬ್ಬಿನವ್ರಿಗೂ ಸಿಗತೈತೋ ಅಥವಾ ಇಲ್ಲ ಮುಂದೆ ಬಂದವ್ರಿಗೆ ಅಷ್ಟೇನೋ?
ಮುಂದೆ ಅಲ್ಲಲ್ಲ, ಈಗ ಹೋದಂತ ಕಬ್ಬಿನವ್ರಿಗೂ ಬೆಂಬಲ ಬೆಲೆ ಸಿಗಬೇಕು, ಮತ್ತೆ ಈಗ ಬಂದಂಥವ್ರಿಗೂ ಕೊಡಬೇಕು ಮುಂದೆ ಕೊಡುವ.
ಏನ್ ಎಲ್ಲ ರೈತರು ಸಹಮತ ಅದಾರ, ಏನ್ ಮಾಡಿದಾರೆ ಅನ್ನೋದು?
2 ದಿನ ಟೈಮ್.
ನಮ್ಮ ಫ್ಯಾಕ್ಟ್ರಿಯಲ್ಲಿ 220ರ ಮೇಲೆ ಗಾಡಿ ಯಾವಿಲ್ಲ ಬಾಂಡದದ್ದು. ಇವರು ಟ್ರ್ಯಾಕ್ಟರ್ ಎಲ್ಲೆಲ್ಲಿ ತರಿಸಿ ಎಲ್ಲೆಲ್ಲಿ ಬರ್ತಾವ ಅದನ್ನ ಲೆಕ್ಕ ಹಿಡಿದು ಅವನು ಬಂದ್ ಮಾಡ್ಬೇಕು ಅದನ್ನ.
ಅದು ಹೇಳ, ಬಾಂಡ್ ಆದವ್ರು ತಗೋರಿ ಸಾಹೇಬ್ರ.
ಅದ ಮತ್ತೆ ನಾವು ಅದನ್ನ ಹೇಳುದು. ಈಗ ನಾನ ಇಲ್ಲೇ 4 ಕಿಲೋಮೀಟರ್ ನಾವು ಅದನ್ನ 4-5 ಕಿಲೋಮೀಟರ್ ನಾವು ಅದನ್ನೇ ಅಂದ್ರೆ 3 ದಿವ್ಸಕ್ಕೆ 4 ದಿವ್ಸಕ್ಕೆ ಗಾಡಿ ಕುಲ್ಲಾಗತೈತಿ, ಅದು ಗಾಡಿ ಕುಲ್ಲಾಗತೈತಿ.
ಈಗ ಹೇಳ್ತೀನಿ ಕೇಳಿ. ಹಾ, ಅದ ಅದನ್ನ ಹೇಳ. ನಾವು
ಆದ್ರೆ ಏನು ದಯವಿಟ್ಟು ಇಲ್ಲಿ ತಮ್ಮ ಫ್ಯಾಕ್ಟ್ರಿಯಲ್ಲಿ ಎಷ್ಟು ಬಾಂಡ್ ಅದಾವು ಅಷ್ಟ ಟ್ರ್ಯಾಕ್ಟರ್ನಲ್ಲಿ ಒಳಗೆ ತೋರಿ ಬಾಂಡ್.
ಆಯ್ತು,
ಈ ಕಾರ್ ಇಲ್ಲಿದ್ದು ಇದ್ದಿದ್ದು ದೂರ ದೂರ 50 kilometre 60-70 kilometre ಒನ್ಲಿ ಮೇನ್ ಈ ನಮ್ಮ
ಇಲ್ಲ ಇಲ್ಲ, ದೂರಿಂದ.
ಇನ್ ಮ್ಯಾಗ ಆದದ್ ಆಗೈತ್ರಿ, ಇನ್ ಮ್ಯಾಗ ಹಂಗ ಮಾಡ್ಬೇಡ್ರಿ.
ಧನಲಕ್ಷ್ಮಿ ಫ್ಯಾಕ್ಟ್ರಿ ಸೇರಿದ್ದವ್ರು ಮೇನ್ ಕಡಿಸ್ಬೇಕು ಮೊದಲು.
ಈಗ
ಮುಂದೆ ಇಲ್ಲಿ ಇವ್ರಿಗೆ ಏನ ಲಾವಣಿ ಆಗಿರ್ತೈತಲ್ಲ, ಲಾವಣಿ ಆದಂಥ ಕಬ್ಬ ಶೇರದಾರನ ಮೊದಲು ಮೇನ್ ಕಬ್ಬು ತರಬೇಕು. ಆಮೇಲೆ ಇವ್ರು ಉಳ್ಕಿದ ಕಬ್ಬು ನೋಡ್ಕೊಳ್ಳಿ.
ಅದಕ್ಕೆ ಹೇಳ್ರಿ.
ಬರಬರಿ ಬರಬರಿ.
ಸೇರದಾರು ಮತ್ತು ಇಲ್ಲಿ ಲಾವಣಿ ಆದಂಥ ಕಬ್ಬು ಮೊದಲು ಸೇರದಾರರು ಮೊದಲು ಒಯ್ಬೇಕು ಒಂದೇದು.
ಆಯ್ತಲ್ರಿ. ನಮ್ಮ ಏನ್ ನಾವು 275ರಿಂದ 200
ಇವ್ರು ತಮ್ಮ
ತಡ್ರಿ, ಒಂದ್ ನಿಮಿಷ ತಡ್ರಿ.
ಇವರು ಅಲ್ಲಿ ಇಲ್ಲಿ ಕಬ್ಬು ತರಿಸ ಇಲ್ಲಿ ನಮ್ಮ ಲೋಕಲ್ ಮಂದಿಗೆ ಏನೈತ್ಲ ವಾರದಾಗ ವಾರಕ್ಕೆ ಒಂದು ಟ್ರಿಪ್ ಕುಲ್ಲಾಗತ್ತಾವ.
ಇಲ್ಲ, ನಾವು ಬಳಪನ ನಾವು ಯಾವ ದೂರಿನ ಕಬ್ಬಂತೂ ತರ್ಸಿಲ್ಲ.
ಇಲ್ಲಿ ರೋಡ್ ಮೇಲೆ ನಿಂದಿರ್ಸಾಕತ್ತಾರ ಕಬ್ಬು.
ಸರ್, ಒಂದ್ ಸ್ವಲ್ಪ ಸೈಲೆಂಟ್ ಆಗ್ರಿ.
ಮತ್ತು ಅದಕ್ಕೆ ಹೊಣೆಗಾರರು ಏನೋ ಒಂದು ಆಕ್ಸಿಡೆಂಟ್ ಹಾಕವು ಏನೋ ಹಾಕೋ ಅದಕ್ಕೆ ಆಗುವಂಥ ಅನಾನುಕೂಲ ಯಾರು ಹೊಣೆಗಾರ ಆಗಬೇಕು? ಏನು ರೈತರು ಹೊಣೆಗಾರ ಆಗ್ಬೇಕು, ಏನು ಫ್ಯಾಕ್ಟ್ರಿ ಹೊಣೆಗಾರ ಆಗ್ಬೇಕು?
ಇವ್ರು ಬುದ್ಧಿ ಸಾಹೇಬ್,
ಈಗ ಅವ್ರೇನ್ ಹೇಳ್ತಾರ ತಡ್ರಿ ಕೇಳೋಣ.
ಅದನ್ನ ಮಾತಾಡ್ಸೋದು.
ಈಗ ನಾವಂತೂ ದೂರಿನ ಕಬ್ಬು ಯಾವ್ದು ತರಾಕತ್ತಿಲ್ರಿ. ಮಣ್ ನಿಮ್ಮಂತ ರೈತರದ ಒಂದೊಂದು ಉಳ್ದಿದ್ದು ಒಂದ್ ತೊಗೊಂಡೇವ್ ಆ ಕಡೆ ಬೇರೆ ಫ್ಯಾಕ್ಟ್ರಿ ಕಡ್ದದ್ದು.
ಬಂದ್ ಬುದ್ಧಿ
ಮಾತಾಡ್ತಾರೆ.
ನಮ್ಮ 275 ಗಾಡಿಕಿನ್ನ ಹೆಚ್ಚಿಗೆ ಏನದಾವಲ್ರಿ ಅವನಂತೂ ನಾವು ಕ್ಲೋಸ್ ಮಾಡತ್ತೀವಿ ಇವತ್ತೆಲ್ಲ ನಾಳೆ.
ಕೊಡ್ರಿ, ತಗೋರಿ.
ಈಗ ಒಂದೊಂದು ಲಾಸ್ಟ್ ಲೋಡ್ ಇರ್ಬೇಕು, ಅವ್ರು ನೋಡಿ ತೊಗೊಂಡ್ ಬಂದ್ ಮಾಡ್ತಾವ ಗಾಡಿಗಳು.
ಈಗ ಸದ್ಯಕ್ಕೆ ನೀವು ಎಣಿಸಿದಂತ ಗಾಡಿ 275.
ಹ್ಮ್
ಆ ಕಬ್ಬು ಏನೈತಿ ನೀವು ಈಗಾಗಲೇ ಫ್ಯಾಕ್ಟ್ರಿ ಒಳಗೆ ತಗೋತೀರಿ.
ಹ್ಮ್
ಮುಂದೆ ಬರುವಂಥ ಕಬ್ಬಿಗೆ ಏನೈತಿ ಈಗಾಗಲೇ ಕಡ್ಯಾಕತ್ತಾರ, ಅವ್ರ ಕಬ್ಬಿಗೆ ಏನೈತಿ ನೀವು ಅನುಕೂಲ ಆದ್ಯತೆ ಕೊಡ್ತಿರೋ ಏನು ಹೊರಗೆ ನಿಂದಿಸ್ತೀರಿ?
ಶೇರ್ದಾರು ತಗೋಬೇಕಲ್ರಿ.
ಯಾವ್ರಿ ಈಗೇನ್ ಶೇರ್ದಾರು ತಗೊಳ್ತೇವ್ರಿ.
ಇಲ್ಲ ಇಲ್ಲ, ಅದನ್ನ ಕೇಳ.
ಮತ್ತೆ ಏನು ಬ್ಯಾಲೆನ್ಸ್ ನೋಡೋದಾವ ಫ್ಯಾಕ್ಟ್ರಿಯಾಗ, ಇದು ಸಾರಿ ಭೂಮ್ಯಾಗ, ಅವನ್ನೆಲ್ಲ ತಗೋಬೇಕಾಕತಿ, ತಗೋತೀವಿ.
ಹಾಂ
ಹಯ ಹುಯ ಗೊತ್ತಿಲ್ಲ ನಿಮಗೆಲ್ಲ ಅನುಭವ ಐತೆ. ಎಲ್ಲಿ ಏನು ಯಾರಿಗೆ ಕೆಬ್ರಿ ಬರ್ತದೆ ಅನ್ನೋದು ನಮ್ಮ ರೈತ ಸಂಘದ ಅಧ್ಯಕ್ಷರಿಗೆ ಎಲ್ಲರಿಗೂ ಏನು ಗೊತ್ತಿರ್ತದೆ. ಆ ರೀತಿ ನೀವು ನಮಗೆ ಕೊಡ್ತೇನೆ ಅಂತಂದ್ರ ನಾವು ನಿಮ್ಮ ಹಿಂಬಾಲಿ ಬೆಂಬಲ ಕೊಡಕ್ಕೆ ನಿಂದಿರ್ತೀವಿ.
ಅದು ಮಾಡೋಣ್ರಿ, ಅಟ್ರು ಕೂಡ ಮಾಡೋಣ, ಯಾರು ಬೇಡ ಅಂತಾರಲ್ರಿ.
ಕಂಪಲ್ಸರಿ ಬಂದ್ ಮಾಡ್ಸೋ. ನೀವು ಏಟ್ ಬಂದ್ ಗಾಡಿದೆಲ್ಲ ಖಾಲಿ ಮಾಡ್ಸೋಣ ರೈತರ ಎಲ್ಲಾರು ಅಷ್ಟ.
ಅಟ್ರು ಕೂಡ ಮಾಡೋಣ.
ಅಧ್ಯಕ್ಷರು, ನಿಮ್ಮ ಹೆಸರು ಏನೋ ಗೊತ್ತಾಗಿಲ್ಲ.
ಇದನ್ನ ಒಣಗಿಸಿರ ಆಗೋದಿಲ್ಲ.
ನಮ್ಮ ಹೆಸರು ಬಾಳಪ್ಪ ನೀಲಪ್ಪ ಚುಂಚನೂರು, ಮಾದಾವಿ ಹೋರಾಟಗಾರರು.
ಕೆಂಚನೂರು. ಗುರುಗಳು ನಿಮ್ದು?
ಹನುಮಂತ ಉಳ್ಳಾಗಡ್ಡಿ ಅಂತ ಹೇಳಿ, ಹನುಮಂತ ಗೌಡ ಪಾಟೀಲ್ ಅಂತ ಹೇಳ್ರಿ.
ಗುರುಗಳ.
ಸಣ್ಣ ಹಿಡುವಳಿ ರೈತರು ಕರೆಕ್ಟ್ ಮಾಡ್ಕೊರಿ.